ಭಾರೀ ಸಂಚಲನ ಮೂಡಿಸಿದ್ದ ಬಾಲಕಿ ಕೊಲೆ ಪ್ರಕರಣ. ಅಜ್ಜಂಪುರ ಪೊಲೀಸರಿಂದ ಕೊಲೆ ರಹಸ್ಯ ಬಯಲು. ಮಗಳನ್ನೇ ಕೊಂದು ಹಾಕಿದ ಪಾಪಿ ತಂದೆ. ಭಾರೀ ಸಂಚಲನ ಮೂಡಿಸಿದ್ದ ಬಾಲಕಿ ಕೊಲೆ ಪ್ರಕರಣ ಅಜ್ಜಂಪುರ ಪೊಲೀಸರಿಂದ ಕೊಲೆ ರಹಸ್ಯ ಬಯಲಾಗಿದೆ.
ಪ್ಲೀಸ್ ಅಪ್ಪ, ನನ್ನ ಬಿಟ್ಟೋಗ್ಬೇಡಿ ಪ್ಲೀಸ್ ಅಪ್ಪ.
ಬಿಟ್ಟೋಗ್ಬೇಡ ನನ್ನ ಬಿಟ್ಟೋಗ್ಬೇಡ.
ಮನೆಯಲ್ಲಿದ್ದ 5 ವರ್ಷದ ಬಾಲಕಿ ಅನುಮಾನಾಸ್ಪದವಾಗಿ ಸೆಪ್ಟೆಂಬರ್ 19ರಂದು ಮೃತಪಟ್ಟಿದ್ದು, ಈ ಕೊಲೆ ಯಾರು ಮಾಡಿದ್ದಾರೆ ಎಂಬ ಅನುಮಾನ ಕೆಲ ದಿನಗಳಿಂದ ಕಾಡುತ್ತಿತ್ತು. ಕೊಲೆಯಾದ ದಿನ ಮೃತ ಬಾಲಕಿ ತಂದೆ ಮಂಜುನಾಥ್ ಮಾತನಾಡಿ, ನನ್ನ ಮಗಳಿಗೆ ಜ್ವರ ಇದೆ ಎಂದು ಮನೆಯಲ್ಲೇ ಬಿಟ್ಟು ಕೆಲಸಕ್ಕೆ ಹೋಗಿದ್ದೆವು. ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ ನಂತರ ನನ್ನ ಮಗಳು ಶವವಾಗಿ ಬಿದ್ದಿದ್ದಳು ಎಂದು ಹೇಳಿದ್ದ. ಆದರೆ ಈ ಪ್ರಕರಣವನ್ನ ಪೊಲೀಸರು ಬಹಳ ಗಂಭೀರವಾಗಿ ಪರಿಗಣಿಸಿ ವೈಜ್ಞಾನಿಕವಾಗಿ ತನಿಖೆ ನಡೆಸಿದ 6 ದಿನಗಳ ನಂತರ ಈ ಪ್ರಕರಣ ಬೆಳಕಿಗೆ ಬಂದಿದ್ದು, ಮೃತ ಬಾಲಕಿಯ ತಂದೆ ಮಂಜುನಾಥ್ ಎಂಬುವವನೇ ಕಬ್ಬಿಣದ ಕೊಳವೆಯಿಂದ ಹೊಡೆದು ಕೊಲೆ ಮಾಡಿದ್ದಾನೆ ಎಂಬುದು ತಿಳಿದು ಬಂದಿದೆ.
ಸರ್, ನಾನು 7:15 ಕೆಲಸಕ್ಕೆ ಹೋಗೋದು, ಬಾತ್ರೂಮ್ ಗೀತ್ರೂಮ್ ಹತ್ಲ ಹೋಗೋದು, ತಿಂಡಿ ಗಿಂಡಿ ಮನೆಗೆ ಬರಲ್ಲ ಸರ್. ಹಿಂಗೆ ಊಟ ಮಾಡ್ಕೊಂಡು ಸೀದಾ ಹೋಗ್ಬಿಡ್ತೀನಿ ಗೋಡಂಬಿಗೆ. ಮಧ್ಯಾಹ್ನ ಅಷ್ಟೇ ಊಟ. ಇವ್ರು ಬಂದು ಹೇಳಿದಾಗ ನಮಗೆ ಗೊತ್ತಾಯ್ತು.
ರೆಕ್ಕೆಯ ಕುದುರೆಯೇರಿ ಬರುವ ಅಪ್ಪನು ಬೇಡ, ಅವನ ಪ್ರೀತಿ ಬೇಕೆನಗೆ. ಮಿನುಗೋ ಚುಕ್ಕಿಗಳನ್ನು ತರುವ ಅಪ್ಪನು ಬೇಡ, ಅವನ ಸನಿಹ ಬೇಕೆನಗೆ.
ಮಂಜುನಾಥ್ನನ್ನು ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸಿ ಏಕೆ ಕೊಲೆ ಮಾಡಿದೆ ಎಂದು ಕೇಳಿದಾಗ, ನನ್ನ ಮಗಳ ಹುಟ್ಟಿನ ಬಗ್ಗೆ ಅನುಮಾನವಿತ್ತು, ಈ ಮಗು ನನಗೆ ಹುಟ್ಟಿಲ್ಲ ಎಂದು ಕೊಲೆ ಮಾಡಿದ್ದೇನೆ ಎಂದು ಹೇಳಿದ್ದಾನೆ.
ಮಂಜುನಾಥ್ ಹಾಗೂ ಮಂಗಳ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಮಂಜುನಾಥ್ ಮೂಲತಃ ಬೆಂಗಳೂರು ಮೂಲದವನು. ಅಜ್ಜಂಪುರದ ಅಡಿಕೆ ಮಂಡಿಯಲ್ಲಿ ಕೆಲಸ ಮಾಡುತ್ತಿದ್ದ. ಮದುವೆಯಾದಾಗಿನಿಂದ ನಿತ್ಯ ಪತ್ನಿಯೊಂದಿಗೆ ಜಗಳ ಆಡುತ್ತಿದ್ದನಂತೆ. ಅಸಲಿ ವಿಷಯವೇನೆಂದರೆ ಕೊಲೆ ಆರೋಪಿ ಮಂಜುನಾಥ್ ಬೆಂಗಳೂರು ನಿವಾಸಿಯಾಗಿದ್ದು ಮೃತಳ ತಾಯಿಯನ್ನು 2018ರಲ್ಲಿ ಪ್ರೀತಿಸಿ ವಿವಾಹವಾಗಿದ್ದ. ಅದರ ಫಲವಾಗಿ ಹೆಣ್ಣು ಮಗುವಿನ ಜನನವಾಗಿತ್ತು. ಆದರೆ ಇದರ ಬಗ್ಗೆ ಅನುಮಾನದಿಂದ ಗಂಡ ಈ ಮಗು ನನಗೆ ಹುಟ್ಟಿಲ್ಲ ಎಂದು ನಿತ್ಯ ಜಗಳವಾಡುತ್ತಿದ್ದ. ಅದಕ್ಕೆ ತಕ್ಕಂತೆ ಮಗಳು ಸಹ ತಂದೆಗೆ ಯಾವಾಗಲೂ ಎದುರು ಮಾತನಾಡುತ್ತಿದ್ದಳಂತೆ ಎಂದು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿಯವರು ತಿಳಿಸಿದ್ದಾರೆ.
ದಿನಾಂಕ 19/9/24ರಂದು ಸಂಜೆ 5:45 ಗಂಟೆಗೆ ಅಜ್ಜಂಪುರ ಪೊಲೀಸ್ ಠಾಣೆಗೆ ಮಂಜುನಾಥ್ ಎಂಬುವರು ಹಾಜರಾಗಿ ತನ್ನ ಮಗಳು ದೀಪಿಕಾರವರನ್ನು ಯಾರೋ ಕೊಲೆ ಮಾಡಿರ್ತಾರೆ, ಅವಳ ಕಿವಿನಲ್ಲಿದ್ದ ಮತ್ತು ಕಾಲಿನಲ್ಲಿದ್ದ ಬೆಳ್ಳಿಯ ಆಭರಣಗಳನ್ನು ಕಳುವು ಮಾಡಿರ್ತಾರೆ ಅಂತೇಳಿ ದೂರು ನೀಡಿರ್ತಾರೆ.
ಸೆಪ್ಟೆಂಬರ್ 19ರಂದು ಮಂಜುನಾಥ್ ಕೂಲಿ ಕೆಲಸ ಮಾಡಿ ಮನೆಗೆ ವಾಪಸ್ ಬಂದು ಮಗಳನ್ನು ಏನು ಮಾಡುತ್ತಿದ್ದೀಯಾ ಎಂದಿದ್ದಾನೆ. ಅದಕ್ಕೆ ಮಗಳು ನೀನ್ಯಾವನೋ ಕೇಳಕ್ಕೆ, ಕೆಲಸ ಬಿಟ್ಟು ಕುಡಿದು ಬಂದಿದ್ದೀಯಾ ಎಂದಿದ್ದಳಂತೆ. ಇದರಿಂದ ಕೋಪಗೊಂಡ ಅಪ್ಪ ಅಲ್ಲಿಯೇ ಇದ್ದ ನೀರು ಕಾಯಿಸುವ ಒಲೆಯನ್ನು ಊದುವ ಕಬ್ಬಿಣದ ಕೊಳಪೆಯಿಂದ ತಲೆಗೆ ಬಲವಾಗಿ ಹೊಡೆದು ಕೊಲೆ ಮಾಡಿದ್ದಾನೆ ಎಂದು ಹೇಳಿದ್ದಾರೆ.
ಈ ದೂರಿನ ಬಗ್ಗೆ ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದ ಪತ್ತೆ ಬಗ್ಗೆ DYSP ತರೀಕೆರೆಯವರ ಹಾಲ್ಮೂರ್ತಿರವರ ನೇತೃತ್ವದಲ್ಲಿ PI Ajjampura Veerendra ಅವರ ಒಂದು ತಂಡವನ್ನು ರಚನೆ ಮಾಡಲಾಗಿತ್ತು. ಆ ತಂಡದವರು ವೈಜ್ಞಾನಿಕವಾಗಿ ತನಿಖೆಯನ್ನು ಕೈಗೊಂಡು ಈ ಪ್ರಕರಣದ ಏನು ಫಿರ್ಯಾದಿ ಇದ್ದ ಮಂಜುನಾಥ್ ಅವನೇ ಈ ಅವರ ಮಗಳನ್ನ ಕೊಲೆ ಮಾಡಿರ್ತಾನೆ ಅಂತೇಳಿ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಅವನ್ನ ದಿನಾಂಕ 24ರಂದು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿರ್ತಾನೆ. ಆ ಮಗಳನ್ನ ಕೊಲೆ ಮಾಡೋಕ್ಕೆ ಕಾರಣ ಏನಂದರೆ, ಆ ಮಗಳು ನನಗೆ ಹುಟ್ಟಿಲ್ಲ ಎನ್ನೋದು ಅವನಿಗೆ ಅನುಮಾನ ಆಗಿರ್ತದೆ. ಆ ಅನುಮಾನದ ಜೊತೆಗೆ ಅವನಿಗೆ ಆ ಮಗಳು ಸಹ ಸ್ವಲ್ಪ ಕುಡಿದು ಬರ್ತೀಯ ಹಾಗೆ ಹೀಗೆ ಅಂತ ಹೇಳಿದ್ದನ್ನು ಸಿಟ್ಟಿನಲ್ಲಿ ಇಟ್ಕೊಂಡು ಅಲ್ಲೇ ಈ ಒಲೆ ಊದುವಂಥ ಕೊಳವೆಯಿಂದ ತಲೆ ಹಿಂಭಾಗಕ್ಕೆ ಹೊಡೆದು ಆ ಹುಡುಗಿ ಮೃತಪಟ್ಟಿರ್ತಾಳೆ. ಈಗ ಆರೋಪಿ ನ್ಯಾಯಾಂಗ ಬಂಧನದಲ್ಲಿ ಇರ್ತಾನೆ.
ಕೊಲೆ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಏನೇ ಆಗಲಿ, ಎಷ್ಟೇ ಸಿಟ್ಟಿರಲಿ, ತನ್ನ ಮಕ್ಕಳಿಗೆ ಈ ರೀತಿ ಮಾಡುವುದು ಸರಿಯಲ್ಲ. ಸಿಟ್ಟಿನಿಂದ ಕುಯ್ದುಕೊಂಡ ಮಗು ಪುನಃ ವಾಪಸ್ ಬರುವುದಿಲ್ಲ. ಅದೇ ರೀತಿ ಕೊಲೆಯಾದ ಬಾಲಕಿ ಸಹ ವಾಪಸ್ ಬರುವುದಿಲ್ಲ. ಕೊಲೆ ಆರೋಪಿ ಮಂಜುನಾಥ್ಗೆ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ನೀಡಬೇಕು ಎಂದು ಕುಟುಂಬಸ್ಥರ ಜೊತೆಗೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.